बढ़ता चल तू बढ़ता चल, करता चल कुछ करता चल, बढ़ता चल तू बढ़ता चल, करता चल कुछ करता चल, सारी दुनिया तेरे पीछे मुश्किलों से लड़ता चल, सारी दुनिया तेरे पीछे मुश्किलों से लड़ता चल, बढ़ता चल।
ಮುಂದುವರಿಯಿರಿ, ಮುಂದುವರಿಯಿರಿ, ಏನಾದರೂ ಮಾಡುತ್ತಲೇ ಇರಿ, ಇಡೀ ಜಗತ್ತು ನಿಮ್ಮ ಹಿಂದೆ ಇದೆ, ಕಷ್ಟಗಳ ವಿರುದ್ಧ ಹೋರಾಡುತ್ತಲೇ ಇರಿ. ಈ ಅದ್ಭುತ ಹಾಡನ್ನ ಹಾಡಿದ ಪುಟ್ಟ ದಿವ್ಯಾಂಗ ಹುಡುಗಿಯ ಜೊತೆ ಮೋದಿ ಮಕ್ಕಳ ಜೊತೆ ಮಕ್ಕಳಾಗಿ ಆ ಹಾಡನ್ನ ಎಂಜಾಯ್ ಮಾಡುವ ರೀತಿ ಪ್ರತಿಯೊಬ್ಬ ಭಾರತೀಯನ ಮನಸ್ಸು ಗೆದ್ದಿದೆ.
ऊपर वाला देख रहा है, फिर क्यों तू घबराता है, तेरा मन सच्चा है तो क्यों इतना कतराता है। ऊपर वाला देख रहा है, फिर क्यों तू घबराता है, तेरा मन सच्चा है तो क्यों इतना कतराता है। कर्म तू अपना करता चल, सच की राह पकड़ता चल।
ಇವತ್ತು ಮೋದಿಯವರು ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಮೋದಿಯವರು ಮಕ್ಕಳೊಂದಿಗೆ ಪರೀಕ್ಷೆಯ ಬಗ್ಗೆ ಕೆಲವು ವಿಷಯಗಳನ್ನ ವಿನಿಮಯ ಮಾಡಿಕೊಂಡ್ರು. ನಂತರ ನಡೆದಿದ್ದೇ ಈ ಸುಂದರ ಸಂಗೀತ ಸನ್ನಿವೇಶ. ಗೆಳೆಯರೇ, ನಾವು ಜೀವನದಲ್ಲಿ ಸಣ್ಣ ಪುಟ್ಟ ಕಷ್ಟ ಬಂದಾಗ ಅಯ್ಯೋ ಅಂತ ಕೈ ಕಟ್ಟಿ ಕೂತಿರ್ತೀವಿ ಅಲ್ವಾ? ಆದ್ರೆ ಇವತ್ತು ನಡೆದ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದಲ್ಲಿ ಒಬ್ಬ ಪುಟ್ಟ ದಿವ್ಯಾಂಗ ಮಗು ಹಾಡಿದ ಹಾಡು ಕೇಳಿದ್ರೆ ನಮಗೆ ಗೊತ್ತಿಲ್ಲದ ಹಾಗೆ ಮೈ ರೋಮಾಂಚನವಾಗುತ್ತೆ. ಆ ಮಗು ಬರ್ತಾ ಚಲ್ ಬರ್ತಾ ಚಲ್ ಅಂತ ಹಾಡ್ತಾ ಇದ್ರೆ ಸಾಕ್ಷಾತ್ ನಮ್ಮ ದೇಶದ ಪ್ರಧಾನ ಮಂತ್ರಿಗಳೇ ಮೈ ಮರೆತು ಮಕ್ಕಳ ಜೊತೆ ಮಕ್ಕಳಾಗಿ ಎಂಜಾಯ್ ಮಾಡ್ತಾ ಇದ್ರು. ಆಕೆಯ ದನಿಯಲ್ಲಿ ಎಲ್ಲೂ ಕೂಡ ನೊಂದ ದನಿ ಇರಲಿಲ್ಲ, ಬದಲಾಗಿ ಏನನ್ನಾದರೂ ಸಾಧಿಸಲೇಬೇಕು ಅನ್ನೋ ಹಠ ಎದ್ದು ಕಾಣ್ತಿತ್ತು.
ऊपर वाला देख रहा है, फिर क्यों तू घबराता है, तेरा मन सच्चा है तो क्यों इतना कतराता है। ऊपर वाला देख रहा है, फिर क्यों तू घबराता है, तेरा मन सच्चा है तो क्यों इतना कतराता है। कर्म तू अपना करता चल, सच की राह पकड़ता चल, सारी दुनिया तेरे पीछे मुश्किलों से लड़ता चल, बढ़ता चल तू आगे बढ़ता चल।
वाह, शानदार।
ಈ ದೃಶ್ಯವನ್ನ ನೋಡ್ತಾ ಇದ್ರೆ ನಮಗೆ ಅನ್ಸೋದು ಒಂದೇ, ಕಷ್ಟಗಳು ಮನುಷ್ಯನನ್ನ ಕುಗ್ಗಿಸಬಾರ್ದು, ಬದಲಾಗಿ ನಮ್ಮನ್ನ ಮತ್ತಷ್ಟು ಗಟ್ಟಿಗೊಳಿಸ್ಬೇಕು ಅಂತ. ನಿಜವಾಗಿಯೂ ಆ ಪುಟ್ಟ ಹುಡುಗಿ ಹಾಡ್ತಾ ಇದ್ದಾಗ ಅಲ್ಲಿ ಸೇರಿದ ಪ್ರತಿಯೊಬ್ಬರೂ ಮೂಕ ವಿಸ್ಮಿತರಾಗಿ ಹೋಗಿದ್ರು. ಮೋದಿಯವರು ಕೂಡ ಆಕೆಯ ಆತ್ಮಬಲವನ್ನ ನೋಡಿ ಭಾವುಕರಾಗಿ ಆಕೆಗೆ ಪ್ರೋತ್ಸಾಹ ನೀಡಿದ ರೀತಿ ಮಾತ್ರ ಅದ್ಭುತವಾಗಿತ್ತು. ನಮಗೆಲ್ಲ ಒಂದು ಪಾಠ ಏನು ಅಂದ್ರೆ, ನಮ್ಮಲ್ಲಿ ಏನಿಲ್ಲ ಅಂತ ಕೊರಗೋದಕ್ಕಿಂತ ಇರೋದನ್ನೇ ಶಕ್ತಿಯಾಗಿ ಮಾಡಿಕೊಂಡು ಹೆಜ್ಜೆ ಹಾಕಿದ್ರೆ ಇಡೀ ಜಗತ್ತೇ ನಮ್ಮ ಹಿಂದೆ ನಿಲ್ಲುತ್ತೆ ಅನ್ನೋದನ್ನ ಈ ಹಾಡೇ ಒಂದು ಸಾಕ್ಷಿ. ಜೀವನದಲ್ಲಿ ಗೆಲುವು ಅಂದ್ರೆ ಬರೀ ಹಣ ಸಂಪಾದಿಸೋದಲ್ಲ, ಬದಲಾಗಿ ನಮ್ಮ ಮಿತಿಗಳನ್ನ ಮೀರಿ ನಿಂತು ನಗೋದೇ ನಿಜವಾದ ಗೆಲುವು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಆ ಪುಟ್ಟ ಮಗುವಿನ ಛಲಕ್ಕೆ ನಮ್ಮದೊಂದು ಸಲಾಂ ಇರಲಿ.